Hello guys, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಬಸವನಗುಡಿಲಿ ನಡೀತಾ ಇರುವಂತಹ ಕಡಲೆಕಾಯಿ ಪರಿಷೆ ಏನಿದೆ ಅಲ್ಲಿಗೆ ಹೋಗ್ತಾ ಇದ್ವಿ. ಸೊ ಇದು ಕಾರ್ತಿಕ ಮಾಸದಲ್ಲಿ ಕೊನೆ ಕಾರ್ತಿಕ ಸೋಮವಾರ ಆ ಟೈಮಲ್ಲಿ ಲಾಸ್ಟಲ್ಲಿ ಬರುವಂತಹದ್ದು ಒಂದು ಕಡಲೆಕಾಯಿ ಪರಿಷೆ. ಸೊ ಇದು ಬಂದು 17th 21stವರೆಗೂ ಇತ್ತು. ಸೊ ಹಾಗಾಗಿ ನಾವು ಕೂಡ ಲಾಸ್ಟ್ 21stಲ್ಲೇ ಹೋಗಿದ್ದು. ತುಂಬ ರಶ್ ಇರ್ತಾರೆ, ಹೋಗೋದಕ್ಕಂತೂ ಆಗೋದಿಲ್ಲ. ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ಮಧ್ಯಾಹ್ನ ಒಂದು 2:30-3 ಗಂಟೆ ಹಂಗೆ ಹೋಗಿದ್ವಿ. ಅದಕ್ಕೆ ಇಷ್ಟು ಜನ ಕಡಿಮೆ ಇರೋದು. ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ನನಗಂತೂ ತುಂಬಾ ಖುಷಿ ಆಯಿತು. ಮತ್ತೊಂದೇನು ಎಡವಟ್ಟಾಗಿ ಹೋಗ್ಬಿಡ್ತು ಅಂತಂದರೆ, ನಾವು ಬೈಕ್ ನಿಲ್ಲಿಸಿದ್ದೆ ಒಂದು ಜಾಗ, ಆದರೆ ನಮಗೆ ಎಲ್ಲ ಕಡೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಹೊಸ್ದಾಗಿ ಹೋಗಿರೋ ಜಾಗಕ್ಕೂ ಅದಕ್ಕೂ ನಾವು ಎಲ್ಲಿ ನಿಲ್ಲಿಸಿದ್ದೀವಿ ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ. ತುಂಬ ಹೊತ್ತು ಹಿಂದೆ ಮುಂದೆ ಎಲ್ಲ ಹೋಗಿ ಹುಡ್ಕಾಡಿದ್ವಿ, ಸಿಗಲೇ ಇಲ್ಲ. ಕೊನೆಗೂ ಹೇಗೆಗೋ ಮಾಡಿ ನಾನು ಮುಂಚೆನೇ ಒಂದು ಲೊಕೇಶನ್ನ ನೋಡ್ಕೊಂಡಿದ್ದೆ. ಸೊ ಈ ಲೊಕೇಶನ್ನ ಕೇಳ್ಕೊಂಡು ಹೋಗೋದಕ್ಕೆ ಹೋದರೆ ಅಲ್ಲಿ ಇದ್ದೋರು ಯಾರು ಕೂಡ ಅದು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ, ಕ್ಲೋಸ್ ಆಗಿದೆ ಕ್ಲೋಸ್ ಆಗಿದೆ ಅಂತಲೇ ಇದ್ದರು. ಸೊ ಪರವಾಗಿಲ್ಲ, ಇರಲಿ ಬಿಡು, ಏನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವೇ ಹಾಗೆ ಹುಡ್ಕೊಂಡು ಹುಡ್ಕೊಂಡು ಹೋದ್ವಿ. ಫೈನಲಾಗಿ ನಮ್ಮ ಗಾಡಿ ಸಿಕ್ತು. ಸೊ ಆವಾಗಂತೂ ಫುಲ್ ಖುಷಿ ಆಯಿತು. ಇನ್ನೇನು ಬೇರೆ ಏನಾದರೂ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. ಈ ದಾರಿ ಒಂದು ಕನ್ಫ್ಯೂಸ್ ಆಗಿರೋ ಕಾರಣ ನಮಗೆ ಏನು ತೊಗೊಳೋದಕ್ಕೂ ಮನಸ್ಸೇ ಬರಲಿಲ್ಲ, ತುಂಬಾ ಬೇಜಾರಾಗಿ ಹೋಗ್ಬಿಡ್ತು. ಸೊ ಇವಾಗ ನನ್ನ ಮಗಳಿಗೆ ಟ್ರಿಪ್ ಎಲ್ಲ ಕಳಿಸೋದಿತ್ತು, ನಾವು ಕಳಿಸ್ತಾ ಇರಲಿಲ್ಲ. ಹಾಗಾಗಿ ಬೇರೆ ಏನು ಬೇಕಿದ್ರೂ ತಗೋ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದ್ವಿ. ಸರಿ, ಅವಳು ನನಗೇನು ಇಷ್ಟ ಅದನ್ನು ತೊಗೋತೀನಿ, ಒಂದು ತೊಗೋತೀನಿ ಅಂತ ಹೇಳಿ ಬಂದಿದ್ಲು. ಸೊ ಹಾಗಾಗಿ ಮಕ್ಕಳನ್ನ ಜಾತ್ರೆ ಕರ್ಕೊಂಡೋದ್ರೆ ಮಕ್ಳಿಗೆ ಒಂಥರ ಖುಷಿ, ಹೊಸ ಹೊಸ ಆಟ ಸಾಮಾನುಗಳು ಮತ್ತು ಅಲ್ಲಿಟ್ಟಿರುವಂತಹ ವಸ್ತುಗಳಾಗಿರ್ಬೋದು, ಇದನ್ನೆಲ್ಲ ನೋಡ್ತಾ ಇದ್ದರೆ ಖುಷಿ ಆಗುತ್ತೆ. ಸೊ ದೊಡ್ಡೋರ್ಗೂ ಕೂಡ ಈ ಜಾತ್ರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಸೊ ಬಸವನಗುಡಿನಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆ, ಇದರಲ್ಲಿ ವಿಶೇಷತೆಯೇ ವಿವಿಧ ಬಗೆಯ ಹಲವಾರು ವಿಧವಾಗಿರುವಂತಹ ಹಲವಾರು ತಳಿ ಇರುವಂತಹ ಕಡಲೆಕಾಯಿಗಳು ಬಂದಿರುತ್ತೆ. ಸೊ ಅದೇ ಒಂದು ಇಲ್ಲಿಯ ವಿಶೇಷತೆ. ಇಲ್ಲಿ ದೊಡ್ಡ ಬಸವಣ್ಣ ಇದೆ, ಅದಕ್ಕೆಲ್ಲ ಕಡಲೆಕಾಯಿಂದ ಅಲಂಕಾರ ಮಾಡೋದು ಅಥವಾ ಕಡಲೆಕಾಯಿಯಿಂದ ಅದಕ್ಕೆ ಅಭಿಷೇಕ ಆ ಥರ ಎಲ್ಲ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಸೊ ನಾವು ದೇವಸ್ಥಾನದ ಒಳಗಡೆ ಹೋಗಲಿಲ್ಲ, ತುಂಬಾ ರಶ್ ಆಗುತ್ತೆ, ಮತ್ತು ನಾವು ಬಂದಿರೋದು ದೂರ ಆಗಿಬಿಡುತ್ತೆ, ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ನಾವು ದೇವಸ್ಥಾನದ ಒಳಗಡೆ ಹೋಗಲೇ ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದ್ರೆ ಆಯಿತು ಅಂತ ಹೇಳಿ. ನನಗೆ ಇದು ಗೊತ್ತೇ ಆಗಿರಲಿಲ್ಲ, ಈ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೆ ಬಂಡೆ ಮಹಾಕಾಳಮ್ಮನ ದೇವಸ್ಥಾನ ಮತ್ತು ಇದು ಎಲ್ಲ ಇಷ್ಟು ಹತ್ತಿರದಲ್ಲಿದೆ ಅಂತ ಗೊತ್ತೇ ಇರಲಿಲ್ಲ. ಹೋಗೋವಾಗ ರೋಡು ನಾವು ಮ್ಯಾಪ್ ಹಾಕ್ಕೊಂಡು ಹೋಗಿದ್ವಿ, ಆದರೆ ಬರೋವಾಗ ಡೈರೆಕ್ಟಾಗಿ ನಮಗೆ ಬಸವನಗುಡಿ ಬಿಟ್ವಿ. ಅದಾದ ನಂತರ ಬಂಡೆ ಮಹಾಕಾಳಮ್ಮನ ದೇವಸ್ಥಾನ, ಅದಾದ ನಂತರ ಗಾಳಿ ಆಂಜನೇಯನ ದೇವಸ್ಥಾನನೇ ಸಿಕ್ಬಿಡ್ತು. ಸೊ ನಮಗೆ ತುಂಬ ಖುಷಿನೂ ಆಯಿತು, ಆಶ್ಚರ್ಯನೂ ಆಯಿತು. ಯಾಕಂದರೆ ನಾವು ಈ ಮೂರು ದೇವಸ್ಥಾನಕ್ಕೂ ಬೇರೆ ಬೇರೆ ದಿನ ಹೋಗಿದ್ದೀವಿ. ಇಷ್ಟು ಹತ್ರ ಅಂತ ಗೊತ್ತಿದ್ದರೆ ಒಂದೇ ದಿನ ಮೂರಕ್ಕೂ ಹೋಗಿ ಬರ್ಬೋದಾಗಿತ್ತು. ಎಷ್ಟೊಂದು ಸಲ ನಾವು ದೂರ ಇರುತ್ತೆ ಅಂತ ಹೇಳಿ ಗೊತ್ತಾಗ್ದಿರಾ ಆಟೋದಲ್ಲೆಲ್ಲ ಹೋದಾಗ ಬೇರೆ ಬೇರೆ ದಿನ ಹೋಗ್ಬಿಟ್ಟಿದ್ವಿ. ಇವತ್ತಂತೂ ನೋಡಿದ್ದು ಖುಷಿ ಆಯಿತು. ನಾವು ಆಲ್ಮೋಸ್ಟು ಬೈಕಲ್ಲಿ ಹೋಗ್ತಿರ್ತೀವಿ ಬಂಡೆ ಮಹಾಕಾಳಮ್ಮನ ದೇವಸ್ಥಾನಕ್ಕೆ. ಸೊ ಇವಾಗಲೇ ಮುಂಚೆನೇ ಅದ್ರದ್ದು ಒಂದು ವಿಡಿಯೋ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಬಹುದು.
ಕಡಲೆಕಾಯಿ ಪರಿಷೆ ಬಗ್ಗೆ ಹೇಳಬೇಕು ಅಂತಂದರೆ ಏನು ಬೇಕು ಏನು ಬೇಡ ಎಲ್ಲ ಸಿಗತ್ತೆ. ಸೊ ಮಕ್ಕಳಿಗೆ ಆಟ ಸಾಮಾನಿಂದ ಹಿಡಿದು ಮನೆಗೆ ಬಳಸುವಂತಹ ಆ ಪಾತ್ರೆ ಸಾಮಾನುಗಳವರೆಗೂ ಕೂಡ ಎಲ್ಲ ಸಿಗತ್ತೆ. ಸೊ ಯಾರಾದರೂ ಮಕ್ಕಳ ಜೊತೆ ಹೋಗ್ತು ಅಂತಂದರೆ ದುಡ್ಡನ್ನ ತುಂಬಾ ಇಟ್ಕೊಂಡು ಹೋಗ್ಬೇಕಾಗಿರುತ್ತೆ. ಯಾಕಂದರೆ 100 ರೂಪಾಯಿ ಕಡಿಮೆಗೆ ಏನೂ ಸಿಗೋದೇ ಇಲ್ಲ ಅಲ್ಲಿ. ಸೊ ನನ್ನ ಮಗಳು ವಾಚ್ ಬೇಕು ಅಂತ ವಾಚ್ ಎಲ್ಲ ತೊಗೊಂಡ್ಲು. ನಾನು ನನ್ನ ಮಗಳಿಗೆ ಸ್ವಲ್ಪ ಕ್ಲಿಪ್ಸ್ ಎಲ್ಲ ತೊಗೊಳ್ಳೋಣ ಅಂತ ಹೇಳಿ ಆ ಕ್ಲಿಪ್ಸ್ ಎಲ್ಲ ತೊಗೋತಾ ಇದ್ದೆ. ಕ್ಲಿಪ್ಪು, ಹೇರ್ ಬ್ಯಾಂಡು ಎಲ್ಲ ಇದೆ. ಸೊ ಡೈಲಿ ವೇರಿಗೆ ಬ್ಲ್ಯಾಕ್ ಕಲರ್ದು ಕ್ಲಿಪ್ಸ್ ಬೇಕಿತ್ತು, ಯಾಕಂದರೆ ಅವಳದು ಫ್ರಂಟ್ ಸೈಡ್ದು ಸ್ವಲ್ಪ ಶಾರ್ಟ್ ಕಟ್ ಮಾಡಿಸಿದ್ದೆ, ಇವಾಗ ಬೆಳೀತಾ ಇದೆ. ಹಾಗಾಗಿ ಸ್ವಲ್ಪ ಕ್ಲಿಪ್ಸ್ಗಳು ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ತೊಗೊಳೋದಕ್ಕೆ ಅಂತ ಹೋದೆ. ಸೊ ನಾನೇ ಮಾತಾಡ್ತಾ ಇದ್ದರೆ ಅದಷ್ಟು ಮಜಾ ಅನ್ಸೋದಿಲ್ಲ. ಸೊ ಜಾತ್ರೆ ಮಜಾ ಏನಿತ್ತು ಅಂದರೆ ಜನಗಳು ಗಜ್ಜಿ ಗಿಜ್ಜಿ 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 ಮಾತುಗಳೇ ಚೆನ್ನಾಗಿರುತ್ತೆ. ಸೊ ವಾಯ್ಸ್ ಓವರನ್ನ ಕೊಡೋದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟು ಜಾತ್ರೆ ವೀಡಿಯೋದಲ್ಲಿ ಜಾತ್ರೆಗಳ ಮಾತನ್ನೇ ಕೇಳಿಸ್ಕೊಂಡು ಹೋದರೆ ಆಯಿತು. ಸೊ ಇವಾಗ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಸರ, ಇದನ್ನ ತೊಗೋಬೇಕು ಅಂತ ಹೇಳಿ ಕೇಳಿದೆ. ಆದರೆ ನನ್ನ ಮನೇಲಿ ನಮ್ಮ ಮನೆಯವರು ಸುಮ್ಮನೆ ಆರ್ಟಿಫಿಷಿಯಲ್ಗೆಲ್ಲ ದುಡ್ಡಾಕಿ ವೇಸ್ಟ್ ಮಾಡ್ತೀಯಾ ಅಂತ ಹೇಳಿ ಕರ್ಕೊಂಡು ಬಂದರು. ಆದರೂ ಚಿಕ್ಕ ಮಕ್ಕಳಿಗೆ ಅದು ತುಂಬಾ ಇಷ್ಟ ಆಗುತ್ತಲ್ವ. ಸೊ ನನ್ನ ಮಗಳು ಅಲ್ಲಿ ಏನೋ ಇದೆ ಬೇಕು ಅಂತ ಹೇಳಿ ಮತ್ತೆ ವಾಪಸ್ ಕರ್ಸ್ಕೊಂಡು ಬಂದು ತಗೋತಾ ಇದ್ದಾಳೆ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿ.
ಅದು ಸ್ವಲ್ಪ ಹಂಗೆ ಚಿನ್ನು, ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಸರಿ ಹೋಗುತ್ತೆ. ಆಗ್ತಾ ಇಲ್ವಾ? ಓಲಿಲ್ವಾ?
ಹಲೋ, ಏನ್ ಜಾಸ್ತಿ ಆಟ ಆಡಕ್ 300. ಮೀಶೋದಲ್ಲಿ ಅದು ಒನ್ ಟೈಮ್.
ಏ, ಕೆಳಗಡೆ ಇಳಿಸ್ಬಿಟ್ಟು ನಡಿ. ಯಾಕೆ ಅವಳು ಎತ್ಕೊಂಡು ನಡೀತಾ ಇದೆಯಾ? ನಡಿ ಚಿನ್ನು, ಇಳ್ದು.
ನೋಡಿ, ಈ ಕಡೆ ಒಂದು ಬಿಗ್ ಬಾಲ್ ಐತೆ. ಚೆನ್ನಾಗಿರುತ್ತೆ ಹಿಂಗ್ ಅನ್ನಕ್ಕೆ.
ಬಿಗ್ ಬಾಲು. ಇದು.
ಮಾಮ, ಬಿಚ್ಚಿದನ.
ತಗೋ, ಇದ್ರಲ್ಲಿ ಕ್ಲಿಪ್ಸ್ ಇದೆಯಲ್ಲ, ತೋರಿಸು. ನೇಲ್ ಪಾಲಿಶ್ ಎಲ್ಲ. ನೇಲ್ ಪಾಲಿಶ್ ಸೆಲೆಕ್ಷನ್ ನಿಮ್ಮ ಅಪ್ಪಂದಾ? ಭಾರಿ ಚೆನ್ನಾಗಿರೋ ಕಲರ್ ಕೊಡ್ಸೈತೆ.
ಅವಳು ಬೇಕು ಅಂದಿದ್ದದೇನೆ.
ಇನ್ನೊಂದು ಕ್ಲಿಪ್ಪು ನಿಂದೆ. ನಿನ್ನ ಕ್ಲಿಪ್ ಎಲ್ಲ ಕಳ್ದಾಕಿದ್ದಲ್ಲ.
ಅಮ್ಮ, ಕಿತ್ತಿದ್ದೀನಿ.
ಕೀಳ್ಬೇಡ.
ಒಂದು ಪೀಸ್ ಮಾಡ್ತೀನಿ.
ಇಟ್ಕೋ. ವಾಚ್ ತೋರಿಸು ಹೋಗ್ಲಿ.
ಇದಾನ.
ಅದು ಟಾಯ್ ವಾಚ್ ತೋರಿಸು ಹೋಗ್ಲಿ. ಡೋರಾ ವಾಚ್ ಇಟ್ಕೊಂಡಿದ್ಯಾ? ಟೈಮಿಂಗ್ಸ್ ಇಷ್ಟು ಅಪ್ಪನ ಹತ್ರ ಸರಿಯಾಗಿ ನಿಲ್ಸ್ಕೊ. ತಡಿ, ನಡೀತೈತೆ ಅಲ್ವಾ ನೋಡೋಣ.
ನಾನು
ನಡೀತೈತೆ ಕಣ್, ಬಿಡು.
ಅಮ್ಮ, ಇದನ್ನು ಬಿಚ್ಚೆ.
ಇದಾ? ಅಪ್ಪನ ಹತ್ರ ಬಿಚ್ಚಿಸ್ಕೊ. ಫಿಶಿಂಗ್ ಮಾಡಕ್ ಹೋಯ್ತೀಯಾ? ಫಿಶಿಂಗ್ ಮಾಡಕ್ಕೆ.
ಫಿಶಿಂಗ್ ಮಾಡ್ತೀಯ ಮಗ್ನೆ?
ನೀರಲ್ಲಿ.
ನೀರೊಳಗೆ ಕಾಯ್ಕತಿ ಈಗ? ನೋಡಿದ ಇದು? ಎಲ್ಲಿ ನೋಡಿದೆ ಮೊದ್ಲು?
ಅಲ್ಲಿ.
ಎಲ್ಲಿ?
ಆ ಕಡೆ ನೋಡಿದ್ನಲ್ಲ.
ಚೆನ್ನಾಗಿತ್ತಾ? ಎಲ್ಲ ನೀನೇ ತಗೊಂಡ್ಯಾ? ನಮಗೆ ಈ ಕ್ಲಿಪ್ ಎರಡು.
ಅಮ್ಮಂತ ಇದು ಕತ್ರಿಸ್ಕೊ.
ಅಮ್ಮ, ಕತ್ತಿ ಕೊಡು.
ಕಚ್ಚಿ.
ಕತ್ರಿ ಅಂತ ಕತ್ತಿ ಅಲ್ಲ ನಾನು ಹೇಳಿದ್ದು.
ಎತ್ತು ಜನ ತೋರ್ಸು, ಮ್ಯಾಗ್ನೆಟ್ ಐತಾ? ಫಸ್ಟು ಇದು ಕಿಡಿಬೇಕು, ವೆಯ್ಟ್ ಇದ್ರೆ ಮಾತ್ರನೇ ವರ್ಕ್ ಆಗೋದು. ಫಸ್ಟು ಫಿಶಿಗೆ ಹಿಡಿ ಫಸ್ಟ್.
ನೀರೊಳಗೆ ಬಡ್ಕೊಳ್ಳೋ.
ಇಲ್ಲ, ಫಸ್ಟು ಫಿಶ್ ಹಿಡಿ ಚಿನ್ನು. ಫಿಶಿಗೆ ಟಚ್ ಮಾಡು.
ಏ, ನೀರೊಳಗೆ ಬಿಡು.
ಹಾಂ, ಬಿಡು ಬಿಡು ಬಿಡು. ಈಗ ನೀನು ಫಿಶ್ ಬಿಡು. ಅಪ್ಪನ ಕೈಲಿ ಕೊಡು.
ಬಿಟ್ಟು.
ಬಿದ್ದಿಲ್ಲ, ಸುಮ್ಮನೆ.
ಹೋಯ್ತು.
ಅಪ್ಪ ಸರಿ ಮಾಡಿಕೊಡು ಸುಮ್ಮನೆ ಅಷ್ಟೇ.
ನಂಗೆ ಗೊತ್ತು.
ನೀರೊಳಗೆ ಹಾಕೋ ಅವ. ಹೋಗ್ ಬಕೆಟ್ ಹಾಕೊಂಡು ಆಮೇಲಿಂದ ಆಡ್ರಿ, ಇವಾಗ ಬೇಡ.
ಅದು ಹಿಡ್ಕೊಳ್ಳುತ್ತ ಅಂತ ತೋರ್ಸಪ್ಪ. ಅಲ್ಲಿ ಅಪ್ಪನ ಕೈಲಿ ಕೊಟ್ಬಾರೋ.
ಬಾರಿ ಇಲ್ಲಿ.
ಸೊ ಇದಿಷ್ಟು ನಾವು ತೊಗೊಂಡಿರೋಂತಹ ಫೋಟೋಸ್ಗಳು. ಮನೆಗೆಲ್ಲ ಹೊರಟ್ಬಿಟ್ವಿ, ಸ್ವಲ್ಪ ಬೇಗನೆ ಹೊರಟ್ವಿ. ಒಂದು 5:30 ಏನೋ ಆಗಿತ್ತು ಮನೆಗೆ ಬರೋ ಅಷ್ಟರೊಳಗಡೆ. ತುಂಬಾ ಚೆನ್ನಾಗಿದೆ. ನೀವು ಯಾರಾದ್ರೂ ಹೋಗ್ತೀನಿ ಅನ್ನೋರಿದ್ದರೆ ಹೋಗಬಹುದು. 21ಸ್ಟಿಗೆಲ್ಲ ಮುಗ್ದೋಗತ್ತೆ. ಬಟ್ ಆದ್ರೂ ಜಾತ್ರೆ ಏನು ಕಡಿಮೆ ಆಗೋದಿಲ್ಲ, ಇನ್ನೂ ತುಂಬ ದಿನಗಳ ಕಾಲ ಇರುತ್ತೆ ಅಂತ ಅನ್ಕೋತೀನಿ. ಸೊ ಬೆಂಗಳೂರಲ್ಲಿ ಜಾತ್ರೆ ಅಂದ ತಕ್ಷಣ ಕರೆಕ್ಟ್ ದಿನಕ್ಕೆ ಮುಗ್ದೋಗೋದಿಲ್ಲ, ಇದೆಲ್ಲ ಅಂಗಡಿಗಳನ್ನೆಲ್ಲ ತೆಗೆದು ಹೋಗೋದಕ್ಕೆ ತುಂಬ ಟೈಮ್ ತೊಗೋತಾರೆ. ಸೊ ಯಾರಾದರೂ ಮಕ್ಳ ಜೊತೆ ಹೋಗೋರಿತ್ತು ಅಂತಂದರೆ ಆರಾಮಾಗಿ ಹೋಗಬಹುದು, ಎಂಜಾಯ್ ಮಾಡಬಹುದು. ಅಲ್ಲಿ ಆಟ ಆಡೋದಕ್ಕೆಲ್ಲ ಇತ್ತು, ಜಾಯಿಂಟ್ ವೀಲು ಆ ಥರ ಎಲ್ಲ ಇತ್ತು. ಸೊ ನನ್ನ ಮಗಳಿಗೆ ಅದರಲ್ಲೆಲ್ಲ ಕೂತ್ಕೊಳ್ಳೋದಕ್ಕೆ ಭಯ, ಒಬ್ಬಳೇ ಕೂತ್ಕೊಳ್ಳೋದಿಲ್ಲ, ಹಾಗಾಗಿ ಅವಳು ಅದಕ್ಕೆಲ್ಲ ಹೋಗಲೇ ಇಲ್ಲ. ವೀಡಿಯೋ ಮಾಡಿರೋದ್ರಲ್ಲಿ ಶಾರ್ಟ್ಸಿಗೆ ಏನೋ ಮಾಡ್ಕೊಂಡಿದ್ದೆ ಅಷ್ಟೇ, ಅದನ್ನು ಇದನ್ನೆಲ್ಲ ತೋರಿಸೇ ಇಲ್ಲ. ಸೊ ಮನೆಗೆ ಬಂದಮೇಲೆ ಅವಳು ತೊಗೊಂಡಿರೋದನ್ನೆಲ್ಲ ತೋರಿಸಿದಾಳಲ್ವ. ಸೊ ಇದು ಫಸ್ಟು ಅವಳು ಇಷ್ಟಪಟ್ಟು ತೊಗೊಂಡಿರೋದು. ಮತ್ತು ತುಂಬಾ ಚೆನ್ನಾಗಿತ್ತು, ನಾವು ಕೂಡ ಎಂಜಾಯ್ ಮಾಡಿದ್ವಿ, ಖುಷಿ ಪಟ್ವಿ. ಸೊ ಮೊದಲನೇ ಸಲ ನಾನು ಕೂಡ ಕಡಲೆಕಾಯಿ ಪರಿಷೆಗೆ ಹೋಗಿರೋದು. ಮಲ್ಲೇಶ್ವರಮಲ್ಲೂ ಕೂಡ ನಡೆಯುತ್ತೆ ಅಂತ ಹೇಳ್ತಾರೆ. ಸೊ ನಾನು ಹೋಗಿಲ್ಲ. ಸೊ ಇವಾಗ ಯಾರಾದ್ರೂ ಹೋಗೋರಿತ್ತು ಅಂತಂದರೆ ಖಂಡಿತವಾಗ್ಲೂ ಹೋಗಿ ಬರಬಹುದು, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ತಿನ್ನೋದಕ್ಕೆ ತುಂಬಾ ವೆರೈಟೀಸ್ ಆಫ್ ಫುಡ್ ಸಿಗುತ್ತೆ. ಸೊ ಬೇಲ್ಪುರಿ, ಚುರ್ಮುರಿ, ಅದು ಏನೇನೋ ಇರುತ್ತೆ ವೆರೈಟಿಗಳು. ಸೊ ನಾವು ಅದನ್ನೆಲ್ಲ ಟ್ರೈ ಮಾಡಲಿಲ್ಲ. ನೀವ್ಯಾರಾದರೂ ಹೋಗಿ ಟ್ರೈ ಮಾಡೋರಿತ್ತು ಅಂದರೆ ಮಾಡಬಹುದು. ಬಾಯ್.